ನಡೀತಾ ಇಲ್ಲ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಇನ್ನೂ ಆರಂಭವಾಗಿಲ್ಲ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆ. ಎಲ್ಲಾ ಶಾಸಕರಿದ್ದಾರೆ, ಸಚಿವರುಗಳಿದ್ದಾರೆ, ಜೊತೆಗೆ ಕಾಂಗ್ರೆಸ್ ಪಕ್ಷದ ಬೇರೆ ಬೇರೆ ನಾಯಕರು ಕೂಡ ಈಗಾಗಲೇ ಅಲ್ಲಿಗೆ ತೆರಳಿದ್ದಾರೆ. ಹೀಗಿದ್ರೂ ಕೂಡ ಈಗಲ್ಟನ್ ರೆಸಾರ್ಟ್ನಲ್ಲಿ ಈ ಶಾಸಕಾಂಗ ಪಕ್ಷದ ಸಭೆ ಅಂತೂ ನಡೀತಾ ಇಲ್ಲ. ಮಧ್ಯಾಹ್ನ 12:30ಕ್ಕೆ ನಿಗದಿಯಾಗಿತ್ತು ಸಿಎಲ್ಪಿ ಸಭೆ, ಆದರೆ ಮಧ್ಯಾಹ್ನ 3:30ಕ್ಕೆ ಅದು ಮುಂದೂಡಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಇವೆಲ್ಲವನ್ನು ಕೂಡ ನೋಡ್ತಾ ಹೋದ್ರೆ ಎಲ್ಲೋ ಒಂದು ಕಡೆ ಮತ್ತೊಮ್ಮೆ ಕಾದು ನೋಡುವ ತಂತ್ರವು ಅಥವಾ ಬೇರೆ ಇನ್ಯಾವುದೋ ವಿಚಾರವನ್ನ ಇಟ್ಕೊಂಡು ಕಾಂಗ್ರೆಸ್ನ ನಾಯಕರು ಈ ಸಿಎಲ್ಪಿ ಸಭೆಯನ್ನ ಮುಂದಿಡಿರ್ಲಿಕ್ಕೂ ಹೌದು. ಮಧ್ಯಾಹ್ನ 12 ಗಂಟೆಗೆ ನಿಗದಿಯಾಗಿತ್ತು ಈ ಸಭೆ, ಆದರೆ ಮತ್ತೆ ಮಧ್ಯಾಹ್ನ 3:30ಕ್ಕೆ ಮುಂದೂಡಲಾಗಿತ್ತು. ರೆಸಾರ್ಟ್ನಲ್ಲಿ ವಾಸ್ತವ್ಯ ಹೂಡಿದ್ದಾರೆ ಕೈ ಶಾಸಕರು, ಮಾಜಿ ಸಿಎಂ siddaramaiah, ಕಾಂಗ್ರೆಸ್ನ ಉಸ್ತುವಾರಿ ವೇಣುಗೋಪಾಲ್, ಕೆಪಿಸಿಸಿ ಅಧ್ಯಕ್ಷ ದಿನೇಶ್ ಗುಂಡೂರಾವ್ ಹಾಗಾಗಿ ಕಾಯ್ದು ಕೂತಿದ್ದಾರೆ ಕೈ ಶಾಸಕರು. ರೆಸಾರ್ಟ್ಗೆ ಸಚಿವರು, ಶಾಸಕರು ಎಲ್ಲರೂ ಕೂಡ ಆಗಮಿಸಿದ್ದಾರೆ. ಆದರೆ ಬರಬೇಕಾಗಿರುವಂತಹ ನಾಯಕರು ಈಗಲೂ ಕೂಡ ಬಂದಿಲ್ಲ. ಈ ಕಾರಣಕ್ಕಾಗಿ ನಡಿಬೇಕಾಗಿದ್ದಂಥ ಸಿಎಲ್ಪಿ ಸಭೆ ಒಂದಷ್ಟು ಕಾಲ ಮುಂದೂಡುವಂತಹ ಸಾಧ್ಯತೆ ಇದೆ. ಮಾಜಿ ಸಿಎಂ siddaramaiah, ಕಾಂಗ್ರೆಸ್ನ ಉಸ್ತುವಾರಿ ವೇಣುಗೋಪಾಲ್, ಕೆಪಿಸಿಸಿ ಅಧ್ಯಕ್ಷ ದಿನೇಶ್ ಗುಂಡೂರಾವ್ ಇವರೆಲ್ಲರೂ ಕೂಡ ಕಾಯ್ತಾ ಇದ್ದಾರೆ ಶಾಸಕರು, ಸಚಿವರು. ಯಾವಾಗ ಸಿಎಲ್ಪಿ ಸಭೆ ಆರಂಭ ಆಗುತ್ತೆ ಅನ್ನುವಂಥದ್ದನ್ನ ನೋಡಬೇಕು. ಮಧ್ಯಾಹ್ನ 12 ಗಂಟೆಗೆ ನಿಗದಿಯಾಗಿತ್ತು, ಆದ್ರೆ ಈಗ 3:30ಕ್ಕೆ ನಡೆಯುತ್ತೆ, ನಿಗದಿ ಮಾಡಲಾಗಿದೆ ಅನ್ನುವಂಥ ವಿಚಾರ ಇತ್ತು. ಅದು 3:30ಕ್ಕಾದ್ರೂ ಶುರು ಆಗುತ್ತಾ ಅಂತ. ಈಗಾಗಲೇ ಕಾಂಗ್ರೆಸ್ನ ಎಲ್ಲ ನಾಯಕರು ಕೂಡ ಅಲ್ಲಿ ಹಾಜರಿದ್ದಾರೆ, ಶಾಸಕರಿದ್ದಾರೆ, ನಾಯಕರುಗಳಿದ್ದಾರೆ, ಸಚಿವರುಗಳಿದ್ದಾರೆ, ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ ಯಾವಾಗ ಸಿಎಲ್ಪಿ ಸಭೆ ನಡೆಯುತ್ತೆ ಅಂತ ಹೇಳಿ. ಇವಿಷ್ಟು ಅಲ್ಲಿ ನಡೀತಾ ಇರುವಂತಹ ಒಂದಷ್ಟು ಬೆಳವಣಿಗೆ. ಇನ್ನು ಈಗಲ್ಟನ್ ರೆಸಾರ್ಟ್ನ ಬಳಿಯಿಂದಲೇ ನಮ್ಮ ಪ್ರತಿನಿಧಿ ಪ್ರಶಾಂತ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ. ಪ್ರಶಾಂತ್, ಮಧ್ಯಾಹ್ನ 12 ಗಂಟೆಗೆ ಇರುವಂತದ್ದನ್ನ 3:30ಕ್ಕೆ ಮುಂದೂಡಲಾಗಿತ್ತು. ಈಗಲೂ ಕೂಡ ಯಾವ ನಾಯಕರು ಅಲ್ಲಿಗೆ ಬಂದಿಲ್ಲ. ಈ ಕಾರಣಕ್ಕಾಗಿ ಕಾಯ್ತಾ ಕುಳಿತಿದ್ದಾರೆ ಶಾಸಕರು ಅನ್ನುವಂಥ ಮಾತಿದೆ. ಎಷ್ಟೊತ್ತಿಗೆ ಶುರು ಆಗಬಹುದು ಪ್ರಶಾಂತ್?
ಆನಂದ್, ಈಗಲ್ಟನ್ ರೆಸಾರ್ಟ್ ನಲ್ಲಿ 12 ಗಂಟೆಗೆ ನಿಗದಿಯಾಗಿದ್ದಂತಹ ಸಿಎಲ್ಪಿ ಸಭೆ 3:30ಕ್ಕೆ ಮುಂದೂಡಿರುವಂತದ್ದು. ಈಗಾಗಲೇ ನಿನ್ನೆ ಈಗಲ್ಟನ್ ರೆಸಾರ್ಟ್ಗೆ ಎಲ್ಲಾ ಕಾಂಗ್ರೆಸ್ ಶಾಸಕರುಗಳು, ಸಚಿವರುಗಳು ಎಲ್ಲರೂ ಕೂಡ ಈಗಲ್ಟನ್ ನಲ್ಲಿ ಬಂದಿದ್ರು. ಈಗಲ್ಟನ್ ರೆಸಾರ್ಟ್ ನಲ್ಲಿ 50ಕ್ಕೂ ಹೆಚ್ಚು ಜನ ಶಾಸಕರುಗಳು ತಂಗಿದ್ರು. ವಂಡರ್ಲಾದಲ್ಲೂ ಕೂಡ ಒಂದು 13ಕ್ಕೂ ಹೆಚ್ಚು ಜನ ಶಾಸಕರುಗಳು ತಂಗಿದ್ರು. ಜೊತೆಗೆ ಬೇರೆ ಬೇರೆ ಸಚಿವರುಗಳು ಕೂಡ ನಿನ್ನೆ ರಾತ್ರಿ ಬೆಂಗಳೂರಿಗೆ ತೆರಳಿದ್ರು. ಇವತ್ತು 12 ಗಂಟೆಗೆ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ವೇಣುಗೋಪಾಲ್ ಜೊತೆಗೆ ಮಾಜಿ ಸಿಎಂ siddaramaiah, ಕೆಪಿಸಿಸಿ ಅಧ್ಯಕ್ಷ ದಿನೇಶ್ ಗುಂಡೂರಾವ್ ನೇತೃತ್ವದಲ್ಲಿ 12 ಗಂಟೆಗೆ ಈ ಒಂದು ಸಿಎಲ್ಪಿ ಸಭೆಯನ್ನ ನಿಗದಿಪಡಿಸಲಾಗಿತ್ತು. ಆದ್ರೆ 12 ಗಂಟೆಗೆ ಯಾರು ಈ ಮೂರು ಜನ ನಾಯಕರುಗಳು ಬಂದಿಲ್ಲ. ಹೀಗಾಗಿ 3:30ಕ್ಕೆ ಈ ಒಂದು ಸಭೆಯನ್ನ ನಿಗದಿ ಮಾಡಲಾಗಿದೆ. ಈಗಾಗಲೇ ನಿನ್ನೆಯಿಂದಲೇ ವಾಸ್ತವ್ಯ ಹೂಡಿರುವಂತ ಈಗಲ್ಟನ್ ನಲ್ಲಿ ವಾಸ್ತವ್ಯ ಹೂಡಿರುವಂತರು ಈ ಎಲ್ಲಾ ನಾಯಕರಿಗೋಸ್ಕರ ಕಾಯ್ತಾ ಇದ್ದಾರೆ. ಈಗಾಗಲೇ ಬೆಂಗಳೂರಲ್ಲಿ ಏನೆಲ್ಲ ಸಚಿವರುಗಳೆಲ್ಲ ನಿನ್ನೆ ರಾತ್ರಿ ತೆರಳಿದ್ರು, ಅವರೆಲ್ಲ ಸಚಿವರುಗಳು ಈಗಾಗಲೇ ಬಂದಿದ್ದಾರೆ. MB Patil ಆಗಿರ್ಬೋದು, DKShivakumar ಆಗಿರ್ಬೋದು, ಈಗಾಗಲೇ DCM Parameshwar ಅವರು ಕೂಡ ಈಗಾಗಲೇ ಈಗಲ್ಟನ್ ರೆಸಾರ್ಟ್ಗೆ ಬಂದು ಈಗಲ್ಟನ್ ಅಲ್ಲಿ ತಂಗಿದ್ದಾರೆ. ಆದ್ರೆ ಸಿಎಂ siddaramaiah ಅವರು, ವೇಣುಗೋಪಾಲ್, ದಿನೇಶ್ ಗುಂಡೂರಾವ್ ಇದುವರೆಗೂ ಬಂದಿಲ್ಲ. ಹೀಗಾಗಿ 3:30ಕ್ಕೆ ಈ ಒಂದು ಸಭೆಯನ್ನ ನಿಗದಿಪಡಿಸಲಾಗಿದೆ. ಇನ್ನೇನು ಸಿಎಂ siddaramaiah, ವೇಣುಗೋಪಾಲ್ ಬಂದ ನಂತರದಲ್ಲಿ ಈ ಒಂದು ಸಭೆ ಆರಂಭ ಆಗುತ್ತೆ. ಸಿಎಂ siddaramaiah ಗೋಸ್ಕರನೇ ಎಲ್ಲಾ ಸಚಿವರು, ಶಾಸಕರು ಕೂಡ ರೆಸಾರ್ಟ್ ನಲ್ಲಿ ಕಾದುಕೊಳ್ತಿರುವಂತದ್ದು. ಆನಂದ್.
ಧನ್ಯವಾದ ಪ್ರಶಾಂತ್ ಮಾಹಿತಿಗಾಗಿ.